Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗ ಬಂಧನ ಭಾಗ 137. ಅಭಿ ಅತ್ತಾಗ ರಾಘವ್, ದೀಪ್ತಿ ಹಾಗೂ ಪ್ರಾದ್ಯಾಗೆ ಏನು ಮಾಡಬೇಕೆಂದು ತೋಚದೆ ಅವನನ್ನೇ ನೋಡಿದರು. ಪ್ರಾದ್ಯ ಅವನ ಪಕ್ಕ ಹೋಗಿ ಕೂತು ಅವನ ಹೆಗಲ ಮೇಲೆ ಒಂದು ಕೈಯಿಟ್ಟಳು. ಅಭಿ, ಏನಾಯ್ತು ಹೇಳೋ, ನೀನು ಹೇಳದೇ ಇದ್ರೆ ನಂಗೆ ಹೇಗೆ ಗೊತ್ತಾಗುತ್ತೆ? ರಾಘವ್ ಹೇಳಿದಾಗ ಕಣ್ಣೊರೆಸಿಕೊಂಡ ಅಭಿ. ನನ್ನ ಮನೆಯಲ್ಲಿ ನನ್ನನ್ನೇ ಕೊಲ್ಲೋಕೆ ನೋಡ್ತಿದ್ದಾರೆ ರಾಘು. ಕತ್ತಿಗೆ ಬೀಳ್ಬೇಕಾದ ಕತ್ತಿ ತಪ್ಪಿ ಕಾಲಿಗೆ ಬಿತ್ತು. ಇವತ್ತು ಬದುಕೊಂಡೆ. ಯಾವಾಗ್ಲೂ ಅದೃಷ್ಟ ಜೊತೆಗಿದ್ದು ಕೈ ಹಿಡಿಯಲ್ಲ ಅಲ್ವಾ? ಅವನು ಹೇಳಿದಾಗ ಎಲ್ಲರಿಗೂ ಆಶ್ಚರ್ಯವಾಯಿತು, ಜೊತೆಗೆ ಭಯ ಕೂಡ. ಅಭಿ, ಏನ್ ಹೇಳ್ತಿದ್ಯಾ ನೀನು? ಅವಳು ಕೇಳಿದ್ದು ನಿಜವೋ ಸುಳ್ಳೋ ಅನ್ನೋ ಅನುಮಾನದಲ್ಲಿ ಮತ್ತೊಮ್ಮೆ ಕೇಳಿದಳು. ನಿಜ ಅತ್ಗೆ, ಈ ಮನೆ ನನ್ನ ಸಾವು ಬಯಸ್ತಾ ಇದೆ. ಅಲ್ಲಲ್ಲ, ಮನೆಯಲ್ಲಿ ಇರೋ ಕೆಲವರು ಸರಿಪಡಿಸಿ ನುಡಿದ. ಅದ್ಯಾರು ಅಂತ ಹೇಳು ಅಭಿ, ಅವರು ಕಂಬಿ ಎಣಿಸೋ ಹಾಗೆ ನಾನು ಮಾಡ್ತೀನಿ, ರಾಘವ್ ಆವೇಶದಲ್ಲಿ ನುಡಿದ. ಅದು ಯಾರು ಅಂತ ಗೊತ್ತಾದ್ರೆ ಈ ಮನೆಯಲ್ಲಿರೋರಿಗೆ ಆಘಾತ ಆಗತ್ತೆ. ಅಮ್ಮಮ್ಮನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಭಯ ಆಗತ್ತೆ. ಅವರಿಗೆ ಸತ್ಯ ಗೊತ್ತಾದ್ರೆ ಅದನ್ನು ಸಹಿಸೋ ಶಕ್ತಿ ಅವರಿಗಿಲ್ಲ. ಅದು ಯಾರು ಏನು ಅಂತ ನನ್ನನ್ನು ಕೇಳಬೇಡಿ, ನಾನು ಹೇಳಲ್ಲ. ನನ್ನ ಸಾಯಿಸಿದ್ರೆ ಅವರಿಗೆ ಏನ್ ಸಿಗುತ್ತೋ ಗೊತ್ತಿಲ್ಲ. ನೋಡೋಣ, ತುಂಬಾ ಲೇಟ್ ಆಗಿದೆ, ನೀವು ಹೋಗಿ ಮಲಗಿ. Thanks Raghav. ಅವರೆಲ್ಲ ಕೋಣೆಯಿಂದ ಹೊರ ಹೋಗುವ ಮೊದಲೇ ಬೆಡ್ ಮೇಲಿದ್ದ ಅನ್ನದ ತಟ್ಟೆ ಕೆಳಗಿಟ್ಟು ಅದಕ್ಕೆ ಕೈ ತೊಳೆದು ಕೈ ಒರೆಸಿ ಮಲಗಿದ ಅಭಿ. ಅವನು ಮಲಗಿದ್ದು ನೋಡಿ ದೀಪ್ತಿ, ರಾಘವ್ ಕೋಣೆಯಿಂದ ಹೊರನಡೆದರು. ಪ್ರಾದ್ಯ ಕೆಳಗಿದ್ದ ತಟ್ಟೆ ತೆಗೆದುಕೊಳ್ಳಲು ಮುಂದಾದಾಗ, ಬೆಳಗ್ಗೆ ಅಮ್ಮಮ್ಮ ಎದ್ದೇಳೋ ಮೊದಲು ತಗೊಂಡೋದ್ರೆ ಆಯ್ತು, ಈಗ ಮಲ್ಕೋ ಪ್ರಾದ್ಯ, ಕಣ್ಣು ಮುಚ್ಚಿಕೊಂಡೇ ಹೇಳಿದ. ಬೆಡ್ ಮೇಲೆ ಅವನ ಪಕ್ಕ ಕೂತಿದ್ದವಳ ಮಸ್ತಿಷ್ಕದ ತುಂಬೆಲ್ಲ ಅಭಿ ಮಾತುಗಳೇ ಮಾರ್ದನಿಸುತ್ತಿತ್ತು. ಅವಳಿಗೆ ನಿದ್ದೆ ಮಾಡಲು ಕೂಡ ಭಯವಾಗಿ ಕೂತೇ ಇದ್ದಳು. ಮಲ್ಕೋ ಪ್ರಾದ್ಯ, ಅಭಿ ಮತ್ತೊಮ್ಮೆ ಹೇಳಿದರೂ ಮೌನವಾಗಿಯೇ ಕೂತಿದ್ದ ಪ್ರಾದ್ಯನ ಕೈ ಹಿಡಿದು ಬರಸೆಳೆದಾಗ ಅವನೆದೆ ಮೇಲೆ ಬಿದ್ದಳು. ಭಯ ಆಗ್ತಿದೆ ಅಭಿ, ನಾವು ಬೇರೆ ಮನೆಗೆ ಹೋಗೋಣ, ಅವನ ಎದೆ ಮೇಲೆ ತಲೆ ಇಟ್ಟು ನುಡಿದ ಪ್ರಾದ್ಯ ತುಂಬ ಹೆದರಿದಳು. ಯಾಕೆ ಬೇರೆ ಮನೆಗೆ ಹೋಗ್ಬೇಕು? ನನ್ನ ಸಾಯಿಸ್ಬೇಕು ಅಂತಿರೋರಿಗೆ ನಾವಿಬ್ಬರೇ ಇದ್ದಾಗ ಇನ್ನೂ ಸುಲಭ ಆಗುತ್ತೆ. ಅದಕ್ಕೆ ನಾವೆಲ್ಲೂ ಹೋಗೋದು ಬೇಡ, ಏನಾಗುತ್ತೋ ಆಗಲಿ ಹೇಳಿದ. ಇಂಜೆಕ್ಷನ್ ಪ್ರಭಾವದಿಂದ ಅವನು ಬೇಗ ನಿದ್ದೆಗೆ ಜಾರಿದರೆ ಪ್ರಾದ್ಯ ಭಯದಲ್ಲಿ ನಿದ್ದೆಯೇ ಮಾಡಿರಲಿಲ್ಲ.
ಬೆಳಿಗ್ಗೆ ಎಲ್ಲರೂ ಎದ್ದು ತಿಂಡಿಗೆ ಕೂತಿದ್ದಾಗ ಪಾರ್ವತಿಯವರು ದೀಪ್ತಿ ರಾಘವ್ ಮದುವೆ ಮುಹೂರ್ತ ಗೊತ್ತು ಮಾಡಲು ಅವರ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬರೋಣವೆಂದು ದೊಡ್ಡ ಮಗ ಪ್ರಭಾಕರ್ ಬಳಿ ಹೇಳಿದಾಗ ಮರುದಿನ ಹೋಗಲು ಒಪ್ಪಿಕೊಂಡರವರು. ತುರ್ತು ಕೆಲಸದ ನಿಮಿತ್ತ ಸ್ಟೇಷನ್ಗೆ ಹೋಗಲೇಬೇಕಾದ ಅಭಿ ಯೂನಿಫಾರ್ಮ್ ಹಾಕಿ ಕಾಲು ಕುಂಟುತ್ತಾ ಮೆಟ್ಟಿಲಿಳಿದು ಬರುತ್ತಿರುವುದನ್ನು ನೋಡಿದ ಜಯ ಕೂಡಲೇ ಅವನಿದ್ದಲ್ಲಿ ಓಡಿದರು. ಅಭಿ, ಇದೇನಾಯ್ತು ನಿನ್ ಕಾಲಿಗೆ? ಅವನ ತೋಳು ಹಿಡಿದುಕೊಳ್ಳುತ್ತಾ ಕೇಳಿದರು. ಅದು ಸಣ್ಣ ಗಾಯ ದೊಡ್ಡಮ್ಮ. ಅವನ ತೋಳು ಬಿಡಿಸಿಕೊಳ್ಳುತ್ತಾ ಹೋಗುವವನ ಏನ್ ಗಾಯ ಅಭಿ, ಬಾ ಇಲ್ಲಿ, ತಿಂಡಿ ತಿಂದು ಹೋಗು ಕರೆದರು ಪ್ರಭಾಕರ್. ಅವರು ಕರೆಯುವಾಗ ಸೀದಾ ಹೋಗಲು ಮನಸ್ಸಾಗದೆ ಕುಂಟುತ್ತಲೇ ಹೋಗಿ ತಿಂಡಿಗೆ ಕೂತ ಅಭಿ. ಏನಾಯ್ತು ಕಾಲಿಗೆ? ಪಾರ್ವತಿಯವರು ಅವನ ಕಾಲಿನ ಕಡೆ ನೋಡುತ್ತಾ ಕೇಳಿದರು. ಅದು ನಿನ್ನೆ ಸ್ಟೇಷನ್ನಿಂದ ಬರುವಾಗ ಯಾರೋ ಅಟ್ಯಾಕ್ ಮಾಡಿದ್ರು. ಜಯ ಬಟ್ಟಲಿಗೆ ಬಡಿಸಿದ ದೋಸೆ ತಿನ್ನುತ್ತಾ ನುಡಿದ. ಇದ್ಕೆ ಈ ಕೆಲಸ ಬೇಡ ಅಂತ ನಾನು ಹೇಳ್ತಾ ಇದ್ದಿದ್ದು. ಆದ್ರೆ ನನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ? ಈಗಲೂ ಕಾಲ ಮಿಂಚಿಲ್ಲ, ಆ ಕೆಲಸ ಬಿಟ್ಬಿಡು ಪಾರ್ವತಿಯವರು ಗಂಭೀರವಾಗಿ ಹೇಳಿದರು. ಅಭಿ ಅವರ ಮಾತಿಗೆ ಬದಲಿ ನೀಡದೆ ತಿಂಡಿ ತಿಂದು ಮುಗಿಸಿ ಕೈ ತೊಳೆದು ಬಂದವ, ಸಾಯೋರು ಯಾವಾಗಾದ್ರೂ ಹೇಗಾದ್ರೂ ಸಾಯ್ತಾರೆ ಅಮ್ಮಮ್ಮ. ಪೊಲೀಸ್ ಕೆಲಸಕ್ಕೆ ಸೇರಿ ನಾನು ಸಾಯ್ಬೇಕು ಅಂತಿದ್ರೆ ಅದನ್ನ ಯಾರೂ ತಪ್ಪಿಸೋಕೆ ಆಗಲ್ಲ. ನನ್ನ ಸಾವು ಹೇಗೆ ಬರೆದಿದೆಯೋ, ಯಾರು ನನ್ನ ಸಾವು ಬಯಸ್ತಾ ಇದ್ದಾರೋ ಯಾರಿಗೊತ್ತು. ಪ್ರಜ್ಞಾ ಬಿಟ್ಟು ಉಳಿದವರೆಲ್ಲ ಅಲ್ಲಿ ಇದ್ದರು. ಅವರನ್ನೆಲ್ಲ ನೋಡುತ್ತಾ ಅಭಿ ಹೇಳಿದ. ಅಲ್ಲಿದ್ದ ಇಬ್ಬರು ಮಾತ್ರ ಉಗುಳು ನುಂಗಿಕೊಂಡರು. ಅಭಿ ಮಾತು ಕೇಳಿ ಪಾರ್ವತಿಯವರು ಸೀದಾ ಎದ್ದು ಹೋದರು. ನಿಂಗೆ ಚೂರು ನೋವಾದ್ರೂ ಅಮ್ಮ ಸಹಿಸಲ್ಲ, ಅದು ನಿಂಗೂ ಗೊತ್ತು. ಗೊತ್ತಿದ್ದು ಯಾಕೋ ಅವರಿಗೆ ನೋವು ಮಾಡ್ತಿ? ಪ್ರಭಾಕರ್ ಕೇಳಿದರು. ಸಾವನ್ನೋದು ಎಲ್ಲಿ ಯಾವಾಗ ಹೇಗೆ ಬರುತ್ತೋ ಯಾರಿಗೊತ್ತು ದೊಡ್ಡಪ್ಪ. ಯಾರೆಲ್ಲ ನನ್ನ ಸಾವು ಬಯಸ್ತಾ ಇದ್ದಾರೋ. ನಾನು ಹೊರಡ್ತೀನಿ ಹೇಳಿದಾಗ ರಾಘವ್ ಅವನ ಜೊತೆ ಹೊರಟ. ರಾಘು ಇವತ್ತು ಕಮಿಷನರ್ ಸ್ಟೇಷನ್ಗೆ ಬರ್ತಿದ್ದಾರೆ. ಮೊದಲು ಸ್ಟೇಷನ್ಗೆ ಹೋಗಿ ಆಮೇಲೆ ಅಲ್ಲಿಂದ ಚೂರು ಬೇರೆ ಹೋಗೋದಿದೆ. ಅಲ್ಲಿಯವರೆಗೂ ನನ್ನ ಜೊತೆ ಬರ್ತೀಯಾ? ಕೇಳಿದ. ಬರ್ತೀನಭಿ. ನೀನು ಮನೆಯವರಲ್ಲಿ ಸುಳ್ಳ್ಯಾಕೆ ಹೇಳ್ದೆ? ಸತ್ಯ ಹೇಳೋಕೆ ಆಗ್ಲಿಲ್ಲ, ಅದಕ್ಕೆ ಸುಳ್ಳು ಹೇಳ್ದೆ ರಸ್ತೆ ನೋಡುತ್ತಾ ಹೇಳಿದ ಅಭಿ. ಅದೇ ಯಾಕೆ? ನಿನ್ನ ಅಮ್ಮಮ್ಮ ನಿಜವಾಗ್ಲೂ ನಿಂಗೆ ಪೊಲೀಸ್ ಕೆಲಸದಿಂದ ತೊಂದರೆ ಅಂದ್ಕೊಳ್ಳಲ್ವಾ? ಸತ್ಯ ಹೇಳಿದಿದ್ರೆ ಏನಾಗ್ತಿತ್ತು? ನೀನು ಹೇಳ್ಬೇಕಿತ್ತು ಅಭಿ. ರಾಘವ್ಗೆ ಪ್ರತಿಕ್ರಿಯಿಸಲಿಲ್ಲ ಅಭಿ.
ನೀನು ಮನೆ ಹತ್ತಿರ ಬರೋಕ್ ಹೋಗ್ಬೇಡ. ನಾನು ಪದೇ ಪದೇ ಹೊರಗಡೆ ಬರೋಕಾಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ ಪಂಚಮಿ ಫೋನ್ನಲ್ಲಿ ಹೇಳುತ್ತಿದ್ದಳು ಅವನಿಗೆ. ನೀನು ಬೇರೆ ಮದುವೆ ಆದ್ರೆ ನಾನ್ ಮಾತ್ರ ಸುಮ್ನಿರಲ್ಲ. ನಿನ್ನ ಮನೆ ಮುಂದೆ ಬಂದು ಸೂಸೈಡ್ ಮಾಡ್ಕೊಂತೀನಿ ಹೇಳಿದನವ. ನಾನೇನೀಗ ಮದುವೆ ಆದ್ನಾ? ನೀನು ಸುಮ್ಮನೆ ನನಗೆ ಟೆನ್ಷನ್ ಕೊಡ್ಬೇಡ. ಮನೆ ಹತ್ತಿರ ಬರೋಕ್ ಹೋಗ್ಬೇಡ. ಹೇಗೋ ಅವನನ್ನು ಸಮಾಧಾನ ಮಾಡಿ ಮನೆ ಹತ್ತಿರ ಬರದಂತೆ ತಡೆದಳು ಪಂಚಮಿ. 3 ವರ್ಷಗಳ ಪ್ರೀತಿ ತಾಯಿಗೆ ಗೊತ್ತಾದರೆ ಖಂಡಿತ ಒಪ್ಪಿಕೊಳ್ಳಲಾರರು ಅಂದುಕೊಂಡು ಪ್ರೀತಿಸುವ ವಿಷಯ ಯಾರಿಗೂ ಹೇಳದೆ ಗುಟ್ಟಾಗಿ ಇಟ್ಟಿದ್ದಳು ಪಂಚಮಿ. ಅದೇ ಅವಳಿಗೆ ಮುಳುವಾಗುವುದರಲ್ಲಿತ್ತು. ಪ್ರಾದ್ಯ, ನಾಳೆ ಊರಿಗೆ ಹೊರಡೋಣ. ನಿನ್ನನ್ನು ನಿನ್ನ ಮನೆಯಲ್ಲಿ ಬಿಟ್ಟು ಬರ್ತೀನಿ. ಬೆಳಿಗ್ಗೆ ಸ್ಟೇಷನ್ಗೆ ಹೋಗಿದ್ದ ಅಭಿ ಅದರ ಜೊತೆ ಇನ್ನೊಂದು ಮುಖ್ಯವಾದ ಕೆಲಸ ಮುಗಿಸಿ ಮನೆಗೆ ಬಂದವ ಪ್ರಾದ್ಯಾನ ನೋಡಿ ಹೇಳಿದ. ಅವನು ಕೇಳಿದ್ದ 3 ದಿನಗಳ ಕಾಲಾವಕಾಶ ಮರೆತಿರಲಿಲ್ಲ ಅವ. ನಾಳೆ ಬೇಡ, ನಾಳೆ ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗೋದಿದೆ ಅಂತ ಅತ್ತೆ ಹೇಳಿದ್ರು. ನೀನ್ ಕೂಡ ಜೊತೆಗೆ ಬರ್ಬೇಕಂತೆ, ನಿಂಗೇಳು ಅಂತ ಅತ್ತೆ ಅಮ್ಮಮ್ಮ ಇಬ್ರು ಹೇಳಿದ್ರು. ಮತ್ತೆ ಅವನೇನು ಮಾತಾಡಲಿಲ್ಲ. ಬಟ್ಟೆ ಬದಲಾಯಿಸಿ ಸೀದಾ ಪ್ರಜ್ಞಾ ರೂಮ್ ಕಡೆ ನಡೆದ. ಬೆಡ್ ಮೇಲೆ ತಲೆ ಹಿಡಿದು ಕೂತಿದ್ದ ಪ್ರಜ್ಞಾನ ನೋಡಿ ವೇಗವಾಗಿ ಕುಂಟುತ್ತಾ ಅವಳ ಬಳಿ ಹೋಗಿ ಅವಳ ಪಕ್ಕದಲ್ಲೇ ಕೂತ. ಅಕ್ಕ, ಏನಾಯ್ತು ನಿಂಗೆ? ತಲೆನೋವಾಗ್ತಾ ಇದೆಯಾ? ಮಸಾಜ್ ಮಾಡ್ಬೇಕಾ? ಆತಂಕದಲ್ಲಿ ಕೇಳಿದ ಅಭಿ. ಅಭಿ, ನಾನು ಇಲ್ಲಿಗೆ ಹೇಗೆ ಬಂದೆ? ಗೌತಮ್ ಎಲ್ಲಿ? ಕೇಳಿದಳು ಪ್ರಜ್ಞಾ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.